ನಮಸ್ಕಾರ. ಬುಕ್ ಬ್ರಹ್ಮದ ದಿನದ ಕವಿತೆಯ ವಿಶೇಷದಲ್ಲಿ ನಾನೀ ದಿನ ಎಚ್ ಎಸ್ ಬೇನಾಳ್ ಅವರ ಕಾವ್ಯ ಕಂಬನಿ ಕವನ ಸಂಕಲನದಿಂದ ಆರಿಸಿದಂಥ ಶೀರ್ಷಿಕೆ ಬಂದ್ಬಿಟ್ಟು ಭೀಮಾ ಕೋರೆಗಾಂವ್ ಅನ್ನೋದ ಕವನ ಸಂಕಲನವನ್ನು ಓದ್ತಾ ಇದ್ದೇನೆ. ಅಣ್ಣ ಬನ್ನಿರೋ, ತಮ್ಮ ಬನ್ನಿರೋ, ಅಕ್ಕ ತಂಗಿಯರು ಬನ್ನಿರಮ್ಮ, ತಂದೆ ತಾಯಿ ನೀವೂ ಬನ್ನಿರಿ. ಅಣ್ಣ ಬನ್ನಿರೋ, ತಮ್ಮ ಬನ್ನಿರೋ, ಅಕ್ಕ ತಂಗಿಯರು ಬನ್ನಿರಮ್ಮ, ತಂದೆ ತಾಯಿ ನೀವೂ ಬನ್ನಿರಿ. ನೀರಿಗಾಗಿ ಯುದ್ಧ ಬೇಡವೆಂದ ಬುದ್ಧನ ಇತಿಹಾಸ ತಿಳಿಯಲು ಬನ್ನಿ. ನೀರಿಗಾಗಿ ಯುದ್ಧ ಬೇಡವೆಂದ ಬುದ್ಧನ ಇತಿಹಾಸ ತಿಳಿಯಲು ಬನ್ನಿ. ಶಾಂತಿಯಿಂದ ಸಭೆಯ ನಡೆಸಿ ಪ್ರೀತಿಯಿಂದ ಸಲಹೆ ನೀಡಿದ ಸಿದ್ಧಾರ್ಥ ಗೌತಮ ಬುದ್ಧರ ಮೇಲೆ ಆರೋಪ ಹೊರಿಸಿ ಗಡಿಪಾರು ಶಿಕ್ಷೆ ವಿಧಿಸಿದ ಇತಿಹಾಸ ತಿಳಿಯಲು ಬನ್ನಿ, ಇತಿಹಾಸ ತಿಳಿಯಲು ಬನ್ನಿ. ವಿಷ ಕಕ್ಕಿದ ಹಾವಿಗೆ ಹಾಲುಣಿಸಿ ಶಾಂತಿ ಬಯಸಿ ನಿಮಗಾವ ತೊಂದರೆ ಆಗದಿ ಆಗದಿರದೆಂದು ಸ್ವಇಚ್ಛೆಯಿಂದ ಪರಿವಾರ್ಚಿಕ ದೀಕ್ಷೆ ಪಡೆದು ತಂದೆ ತಾಯಿ ಮಡದಿ ಮಗ ಪ್ರೀತಿಸುವ ಕಂಥಕ ಚನ್ನ ಅರಮನೆ ಶಾಕ್ಯ ಸಾಮ್ರಾಜ್ಯ ತೊರೆದ ಶಾಂತಿಯ ಕ್ರಾಂತಿ ಪುರುಷನ ಇತಿಹಾಸ ತಿಳಿಯಲು ಬನ್ನಿ, ಇತಿಹಾಸ ತಿಳಿಯಲು ಬನ್ನಿ. ನಮಸ್ಕಾರ.